ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi Simple Life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ನಿನ್ನೆ ನಮ್ಮ ಯಕ್ಷಿತನ ಬರ್ತಡೇ ಲಾಗನ್ನು ಶೇರ್ ಮಾಡಿದ್ದೆ. ಅದರದ್ದು ಕಂಟಿನ್ಯೂ ಲಾಗನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇನ್ನು ಡ್ಯಾನ್ಸ್ ಮಾಡ್ತಾಯಿದ್ರು, ಎಲ್ಲ ಡ್ಯಾನ್ಸ್ ಇದು ಸಾಂಗ್ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ರು. ನಮ್ಮ ಎತ್ತರಂಗ ಸುಸ್ತಾದ್ರೂ ನಮ್ಮ ಯಕ್ಷಿತ್ಗಂತೂ ಒಟ್ಟು ಸುಸ್ತಾಗಿದ್ದಿಲ್ಲ. ಅಷ್ಟು ಡ್ಯಾನ್ಸ್ ಹೊಡಿತಾ ಇದ್ದ ಅವನು. ಇನ್ನೂ ಎತ್ತರ ಒಂದು ಸ್ವಲ್ಪ ಡ್ಯಾನ್ಸ್ ಮಾಡೋದು, ಹೋಗಿ ಕುತ್ಕೊಳ್ಳೋದು, ಆಟ ಆಡೋದು, ಮತ್ತು ವಾಪಸ್ ಬರ್ತಿದ್ದ ಡ್ಯಾನ್ಸ್ ಮಾಡೋಕೆ. ನೋಡ್ರಿ ಎಷ್ಟು ಚಂದ ಮಾಡಕತ್ತವ ಎರಡು ಹುಡುಗರು. ಯಕ್ಷಿತ್ ಅಂತೂ ಒಂದು ಸ್ವಲ್ಪನೂ ನಾನ್ ಸ್ಟಾಪ್ ಡ್ಯಾನ್ಸ್ ಮಾಡ್ತಾ ಇದ್ದ. ಇಲ್ಲಿ ನೋಡ್ರಿ ನಮ್ಮ ಮನೆಯವರು ಕೂಡ ಬಂದರು, ಅವರು ಡ್ಯಾನ್ಸ್ ಮಾಡೋಕೆ ಮಗನ ಕರ್ಕೊಂಡು ಡ್ಯಾನ್ಸ್ ಮಾಡೋಕೆ ನಿಂತರು. ಬರ್ರಿ ಇವತ್ತಿನ ವ್ಲಾಗು ಹೆಂಗಿರುತ್ತಾ ಅಂತ ನೋಡೋಣ. ಇವತ್ತಿನ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಈಗ ನೋಡ್ಬೋದು ನಮಿತಾ ನಮ್ಮ ಮನೆಯವರು ಒಂದು ತಲೆ ಮ್ಯಾಗ ಎತ್ಕೊಂಡು ಭುಜದ ಮ್ಯಾಗ ಹತ್ತಿಸ್ಕೊಂಡು ಡ್ಯಾನ್ಸ್ ಮಾಡಿಸ್ತಾ ಇದ್ರಲ್ಲ, ಎತ್ತರ ಅವರಪ್ಪ ಕೇಳ್ತಾ ಇದ್ದ, ಬಾ ನಾನು ಹತ್ಕೊಂಡು ಎತ್ಕೊಂಡು ಡ್ಯಾನ್ಸ್ ಮಾಡಿಸು ಅಂತ ಹೇಳ್ಬಿಟ್ಟು. ಅವರಪ್ಪಂಗೆ ಡ್ಯಾನ್ಸ್ ಮಾಡಿ ಮಾಡಿ ಸುಸ್ತಾಗಿ ಕೂತ್ಕೊಂಡಿದ್ರು. ಮತ್ತು ನಮಿತಾ ಅವ್ನು ಕರ್ಕೊಂಡು ಈ ಥರ ಡ್ಯಾನ್ಸ್ ಮಾಡಾಕತ್ತಾಳ ನೋಡ್ಬೋದು. ನನಗೆ ಎಲ್ಲಿ ಬಿದ್ದುಬಿಡ್ತಾನೆ ಏನಂತ ಭಯ ಆಕಿತ್ತು. ಇಲ್ಲಿ ನೋಡಿ ಮಾಡು, ಇಲ್ಲಿ ನೋಡಿ ಮಾಡು, ಅಲ್ಲಿ ನೋಡ್ಬೇಡ. ಇಲ್ಲಿ ನೋಡಿ ಮಾಡ್ತೇನಿ ಇಲ್ಲ.
ಯಕ್ಷಿತ್ತು ಇಲ್ಲಿ ಇಲ್ಲಿ ಹಾಯ್.
ಏನಂತಂದ್ರಿ? Egg rice, fried rice, gobi. Gobi separate. Birthday boy ಮಲ್ಕೊಂಬಿಟ್ಟ ನೋಡ್ರಿ ಅಲ್ಲಿ, ಕಾಲು ಹೊರಗೈತಿ.
ಅವ್ನ ಬರ್ಡೇ ಬಾಯ್.
ಹಾಂ, ನೆಕ್ಸ್ಟ್ ಮಂತ್ ನಮ್ಮ ಎತ್ತರನ್ ಬರ್ತಡೇ, ನಮ್ಮ ಎತ್ತು birthday party next month. ಹೋದ ತಿಂಗಳ ನಮಿತಂದು, ಈ ತಿಂಗಳ ಯಕ್ಷಿದು. ಹಾಂ, ಇವ್ರ ಮೂರು ಮಂದಿಗೆ ಒಂದೇ ತಿಂಗಳು ಡಿಫ್ರೆನ್ಸ್. ನವ್ಯಾಗ 3 ತಿಂಗಳು ಡಿಫ್ರೆನ್ಸ್ ನಮಗೆ ನವ್ಯಾಗ.
ಇಲ್ಲ.
ನಂಗೆ ವೆಜ್ ರೈಸ್ ಹಾಕು.
ಹ್ಞೂ.
ಇವತ್ತು ಶನಿವಾರ, ಹನುಮಂತನ ವಾರ ತಿನ್ಬಾರ್ದು.
ಭಾಳ ಪಾಲಿಸ್ತಾಳ ನಮ್ಮ ನಮಿತ.
ನಂಗೆ ಹನುಮಂತಂದು.
ಹ್ಞೂ. ಏ ಮಾತಾಡ್ಸ್ತಾಳ್ರಿ, ಯಾರನ್ನ ಕೂಗಾಕತ್ತಾಯನ?
ಓನಮ್ಮ. ನನಗ
ಅವ್ವ ಅಂತಾಳ. ಹ್ಞೂ, ಹೌದು ನಿನಗ.
ಒಂದ್ 5 ನಿಮಿಷ ಸಜ್ಜೆ ಹೋಗಿರ್ಲಿ ರೀ, ಯಾಕಂದ್ರೆ
ಹಾಂ, ಇರಲಿ ಬಿಡ.
ಬಿಸಿ ಇರ್ತೈತಲ್ಲ.
ದೇವ್ರೇನ್
ಆರಿ ಹೊಕ್ಕೈತನ ಇದು.
ಯಾಕೆ ಹಾಲಿಗಿಟ್ಟಿ ನೆನಪು ಮಾಡು.
ನನಗನ ಲಕ್ಷ ಐತೆ.
ನೆನಪಿರ್ಲಿ.
ತಗೋ ಅಮೃತ, ಎಗ್ ರೈಸ್
ಹಾಂ, ಮಣ್ಣ. ಹ್ಞೂ, ಹಾಂ. ಈಗ ಅಷ್ಟಕ್ಕೊಂಡ
ನಿಂಗೆ ಈಕಿಗೆ ಒಂದು.
ಪ್ರಸಾದ.
ನಮ್ಮ ನಾಲ್ಕು ಮಂದಿ ನಡ್ಬರ್ಕ್ ಒಂದು ಎಗ್ ರೈಸು, ಒಂದು ಫ್ರೈಡ್ ರೈಸು.
ಹಾಂ, ತಗೊಳ್ರಿ ನಾಲ್ಕು ಮಂದಿ.
ಎಷ್ಟು ತಂದಿರಿ?
ನಾವು 3 ಎಗ್ ರೈಸ್ ತೊಗೊಂಡಿದ್ವಿ, ಒಂದು ವೆಜ್ ರೈಸ್ ತೊಗೊಂಡಿದ್ವಿ.
ಹಾಂ ಹ್ಞೂ, ಮತ್ತು ಕರೆಕ್ಟ್ ಐತಲ್ಲ.
ವೆಜ್ ವೆಜ್
ತೋರಿ ಮಾದೇವಿ, ಹಾಕ್ಕೋರಿ ನೀವು.
ಇದು ವೆಜ್ ಎಗ್
ಎಗ್
ಎಗ್.
ಒಂಚೂರು ಕುಡಿ ಇಸ್ಕನಮ್ಮಿ.
ತಗೋ, ಹಾಕ್ಕೋರಿ. ಹಾಕಿ ನೀನು ಆಂಟಿ. ಹಾಂ, ಕೈ ತೆಗಿ ನೀನು. ಇದನ್ನು ಟ್ರೈಪಾಡ್ ತಂದಿದ್ರೆ ಅದ್ರಾಗ ಹಾಕಿಡ್ಬೇಕಾಗಿತ್ತು. ಎತ್ತು ನೀನು ತಿನ್ನು.
ಒಂದು ಸ್ಪೂನ್ ತಂಬೋಗ್ ನಮಿತ.
ಯಾಕೆ?
ಇದು ನಿಂಗ.
ಹ್ಞೂ, ಹಾಕ್ರಿ ಅದ್ರಾಗ.
ನಮಿತ, ಒಂದು ಸ್ಪೂನ್ ತಂಬ ಚಿಕ್ಕದು.
ಮಮ್ಮಿಗೂ ಹಾಕೋದು.
ಹ್ಞೂ, ಹಾಕ್ತೀನಿ. ಅದಕ್ಕೆ ಸ್ಪೂನ್ ತಂಬ ಹಾಕ್ತೀನಿ.
ಕೈಲೇ ಹಾಕ್ಕೋಬೇಕಿಲ್ಲ, ತೊಳ್ಕೊಂಬಂದಿದಿ.
ಐತಿ, ತೊಳ್ಕೊಂಡಿನಿ.
ಬಿಸಿ ಐತೆನ? ಬಿಸಿ ಐತೆ.
ಹ್ಞೂ,
ಹ್ಞೂ.
ಎಗ್ಗದು ಹಾಕೋ ಅಕ್ಕ.
ಹೆಂಗೈತವ?
ತಿನ್ನು, ಕೈಲೇ ತಿನ್ನು.
ಹೆಂಗೈತಿ? ಮಸ್ತ್ ಐತೆ ಅದಿಲ್ಲ?
ಸೂಪರ್. ತಗೋ ಹೋಗ್ಲಮ್ಮಿ, ಅಲ್ಲಿದಾವ ನೋಡು.
ಚೆನ್ನಾಗಿರುತ್ತಲ್ಲೇ.
ತಂಬ ಹೋಗು. ಹ್ಞೂ, ಚೆನ್ನಾಗೈತವ, ತಿನ್ನಲ್ಲ.
ಹ್ಞೂ ಹ್ಞೂ.
ಮಾಮ ತಂದಿದ್ದು ಅದಕ್ಕೆ ಹೇಳಿದೆ.
ಗೋಬಿನೂ ಚೆನ್ನಾಗಿರುತ್ತೆ. ಆವಾಗ ಫಸ್ಟಿಂದನ ಆವಾಗ ತಿನ್ನಕ್ಕೆ.
ಅದು ರೇಟು ಹಂಗೆ ಐತಲ್ಲ.
ಹಾಂ, ರೇಟ್ ಇದು ಜಾಸ್ತಿ.
ಹ್ಞೂ.
ಹೋದ್ರು ಅಲ್ಲಿ ತಿಂದಂಗೆ ಆಕೈತ್ಯಾ. ಬೇರೆ ಕಡೆ ಎಲ್ಲ ತೊಗೊಂಬರ್ತೀವಲ್ಲ, ಅದು ಏನು ಒಂಥರ ಕಿಮುಟು, ಎಣ್ಣೆ ಕಿಮುಟು ವಾಸನೆ ಬರ್ತಿರ್ತೈತಿ.
ಯಾಕೆ ಇವಂದು ಪರವಾಗಿಲ್ಲ ಅಲ್ವಾ?
ಯಾರ್ದು?
ಮನುಷ್ಯಂದ್ರದಾಗ ಮಾಡ್ತಾನೆ
ಮೈಲ್ ಸಂದ್ರದಾಗ ಯಾರು?
ಇವನು.
ಇಲ್ಲಿ.
ಹ್ಞೂ, ಅದು ಬೇರೆ ಟೇಸ್ಟು.
ನಾನು ಮಾಡಿದ್ದೆ ಮೊನ್ನೆ ವೆಜ್ ಫ್ರೈಡ್ ರೈಸ್,
ಏ ಕರ್ಕೊಳ್ಳ ಅಂದ್ರೆ ಇಲ್ಲಿ.
ಮಾಡಿದ್ದೇನೆ.
ಮಸ್ತಾಗಿತ್ತು.
ಹ್ಞೂ, ಹೋಗಿ ತಿನ್ನ ತಗೋ, ನಾನು ತಿನ್ನಿಸ್ತೀನಿ ತಗೋ.
ಆಯ್ತು.
ಎತ್ತರವ.
ಅಕ್ಕನ ಜೋಡಿ ತಿಂತಾನವ
ಹಾಂ ಹಾಂ ಹಾಂ.
ನೋಡ. ಆಕಿ ಯಾರಿಗೆ ತಿನ್ನಿಸ್ಬೇಕು? ಬಾ ಇಲ್ಲಿ.
ಅದಕ್ಕೂ ಲೇಟ್ ಆಗೋಯ್ತು.
ಹ್ಞೂ.
ಚಕ್ಲಿ ಎತ್ತು ತಿನ್ನೋಣ, ಕೊಡೋದು ಅವು ಡೈರಿ ಮಿಲ್ಕ್ ಎಲ್ಲ.
ಏಯ್ ಆಯ್ತು.
ಬಿತ್ತು ಬಿತ್ತು.
ಇದೆ ಕುಂತ.
ನೋಡು, ಅಲ್ಲೇ ಕೂತವ್ರ. ನೀರು ಯಾರ ಹತ್ರ ಇಲ್ಲ ಅಮ್ಮಿ.
ಸಾಕು ಬಿಡು ಮರಿ.
ಏ, ಇದು ಬಿತ್ತು ಹೊಂಟೈತಿ.
ಒಬ್ಬನೇ ಬಿಡಿ, ನಾನೇನು ಮಾಡ್ಬೋದು?
ಕಾಲ್ ಬರುತ್ತೆ.
ಅಯ್ಯ, ನೋಡವನ.
ವಿಪುಲ್ ಅಂಕಲ್.
ಅಯ್ಯ ಅಯ್ಯ.
ಹ್ಞೂಮ.
ಅವ ನೋಡಲ್ಲ ಏನ್ ಮಾಡಕತ್ತಾನಂತ ನೀ.
ಎತ್ತು ಅವನಿಗೆ ಒದೇ ಕೊಡಬೇಕು. ಎತ್ತು.
ನಾನು ಇವ್ರಿಗೆ ಚಾಕ್ಲೇಟ್ ತಗೊಂಡು ಹೋರಿ ಅಂತ ಹೇಳಿದ್ದೆ, ಹಂಗ ಬಂದವ. ನೆನಪಾಗಲಿಲ್ಲ.
ಏನು?
ಬಿಗಿ ಒಂದ್ ಅಲ್ಲೇ ಕುಂತಾನ ನೋಡು, ಸೊಡ್ಡ ನಂಗ ಅಂದ್ರ ಬಿಡ್ತಾನ ಅವ.
ಅವನು ಬ್ಯಾಡ್ ಬಾಯ್ ಆಗ್ಬಿಟ್ಟಾನ.
ಎತ್ತು ನೋಡು, ಅಲ್ಲಿ ಅಕ್ಕ ಬಿಡಿ ಮಾಡ್ತಾರೆ ನೋಡು. ನಿನ್ಗೆ ಅದಕ್ಕೆ ತಾನೇ ಅಕ್ಕ ಏನು ಮಾಡಲ್ಲ.
ಬಿಟ್ಟು ಏನ್ ಮಾಡ್ತೇವೆ? ಬಿಟ್ಟು.
ಹಾಂ.
ಬಾಕ್ಸ್ ಕಿತ್ಕೊಂಬರ್ರಿ.
ಬ್ಯಾಡ ಬಿಡಿ ಅಕ್ಕ, ಇದು.
ಇವ ಏನ ಹಾಕ್ಬಿಡಪ್ಪ.
ಇದೊಂದು ಬೇಡ. ಇವು ಬಟ್ಟೆವನ್ನ ಹಾಕ್ಬೇಕು.
ಈಗ ನಾಳೆ ಬೆಳಿಗ್ಗೆ ಎತ್ತ ಅಂತ ಬಿಡು. ಈಗ ಯಾವಾಗ
ಈಗ ಒಂದು ಹೊಲ್ಕೊಂಡ್ಬಿಡ್ತಾವ ಫ್ಯಾನಿಗೆ ಹಾಕಿಬಿಟ್ರೆ.
ಇಲ್ಲೇ ಹಾಕೊಂತೀನಿ ಒಳಗೆ.
ಬೀಸದನ್ನೆಯಿಂದ ದರ್ಶನ್ ಮಿಸ್.
ಯಾಕೆ ಬೀಸೋ ಬನ್ನಿ ಅವನೇನ್?
ಏನ್ ಕರೆನ್ಸಿ ಹಾಕಿಸ್ಬೇಕಾ ಏನ್ ಅದು ಹೋಗೈತೆ?
ಕರೆನ್ಸಿ ಹಾಕ್ಬೇಕು.
ಏ ಎತ್ತು, ಯಾವಾಗ ಬೇಕಾವಾಗ ಹಾಡ್ಬಾರ್ದು ಅವನ್ನ.
ಏ, ಹಾಡ್ಬಿಡ್ದು ನ್ಯಾಷನಲ್ ಅಂತಮ್ಮದು.
ಎತ್ತು, ಹಾಡ್ಬಾರ್ದು.
ತಂಬ.
ಬೆಳಿಗ್ಗೆ ಪ್ರೇಯರ್ ಮಾಡ್ಬೇಕಾದ್ರೆ ಅಷ್ಟೇ ಹಾಡ್ಬೇಕು, ಮನೇಲಿ ಹಾಡಬಾರ್ದು,
ಎತ್ತು.
ಓಕೆನಾ?
ಸಂತ್ಯಾಗ ಫೋನ್ ಮಾಡಿದ್ದೆ ಅಕ್ಕ.
ಯಾವಾಗ?
ಒಂದು 2 ಹಾಂ, ಬರ್ತಡೆಗೆ.
ನೀನಾ? ಹ್ಮ್ ಹ್ಮ್.
ಇಲ್ಲಕ್ಕ, ಡ್ಯೂಟಿಯಲ್ಲಿದ್ದೀನಿ ನಾನು, ಬಂದ್ರನು 10 ಗಂಟೆ ಆಗ್ತೈತೆ ಅಲ್ಲಿಗೆ, ಮತ್ತೆ ಬರ್ತೀನಿ ತಗೋ ಅಂದ.
ನೋಡ್ರಿ ಫ್ರೆಂಡ್ಸ್, ರಾತ್ರಿ ಅಲ್ಲಿಂದ ಬಂದ್ವಿ, ಮಲ್ಕೊಂಡಿದ್ವಿ. ಬೆಳಿಗ್ಗೆ ಲಘುನ ಎದ್ದೇಳೋಕ್ಕಾಗಲಿಲ್ಲ, ಯಾಕಂದ್ರೆ ಅಲ್ಲಿಂದ ಲೇಟಾಗಿ ಬಂದ್ವಲ್ಲ, ಹಾಗಾಗಿ ಲೇಟಾಗಿ ಎದ್ದಿದ್ವಿ. ನಮ್ಮ ಮನೆ ಮಕ್ಕೊಂಡಿದ್ವಿ ಇನ್ನೂ. ನಮ್ಮ ಮನೆಯವರು ನಮ್ಮ ನವ್ಯ ನನ್ನ ತಲೆ ಮ್ಯಾಗ ಕಾಲು ಹಾಕಿ ಮಕ್ಕೊಂಡವಳ್ರಿ, ಅದನ್ನು ವಿಡಿಯೋ ಮಾಡ್ಯಾರ. ನಮಿತಾನು ಕೂಡ ಮಕ್ಕೊಂಡಾಳ ಇನ್ನೂ. ಈಕಿ ನವ್ಯ ನನ್ನ ತಲೆ ಮ್ಯಾಗ ಕಾಲು ಹಾಕಿದ್ಲು. ಎಚ್ಚರ ಆದಮೇಲೆ ಆ ಕಡೆಗೆ ಹೋಗಿ ಮಕ್ಕೊಂಡ್ರೆ ಆ ಕಡೆ ನಮಿತಾ ಕಾಲು ಹಾಕ್ತಾಯಿದ್ಲು. ಹಿಂಗೆ ನೋಡ್ರಿ, ನಮ್ಮ ನವ್ಯ ಒಂದೇ ಕಡೆಗೆ ಮಕ್ಕೊಳಂಗಿಲ್ಲ, ಇದಾಗಿ. ಇದು ನೋಡ್ಬೋದು ಫ್ರೆಂಡ್ಸ್, ಕೆಲವೊಂದಿಷ್ಟು ಸ್ಯಾರಿಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಈ ಸ್ಯಾರಿಗಳು ಮೊನ್ನೆ ಸಂಡೇ ಆಫರಲ್ಲಿದ್ವು. ನಿಮಗೇನಾದರೂ ಈ ಸ್ಯಾರಿಗಳು ಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ನಾನು ರೇಟನ್ನು ಕೂಡ ಹಾಕಿರ್ತೀನಿ ಮತ್ತು ನಂಬರ್ ಕೊಟ್ಟಿರ್ತೀನಿ. ನಿಮ್ಗೆ ಯಾವ ಕಲರ್ ಸೀರೆ ಇಷ್ಟ ಆಯಿತು ಆ ಕಲರ್ ಸೀರೆನ ಸ್ಕ್ರೀನ್ಶಾಟ್ ತೆಗೆದು ನನಗೆ ಶೇರ್ ಮಾಡಿದ್ರೆ ನಾನು ನಿಮಗೆ ಇದ್ರದ್ದು ರೇಟು ಮತ್ತು ಎಲ್ಲನೂ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗದಾವೆ ನೋಡಿರಿ, ಕಾಟನ್ ಸೀರೆ ಮಸ್ತ್ ಇರ್ತಾವೆ.
ನಿಮಗೆ ಬೇಕಂದ್ರೆ ಕಮೆಂಟ್ ಮಾಡಿರಿ, ಇಲ್ಲಾಂದ್ರೆ ನಂಬರ್ಗೆ ಮೆಸೇಜ್ ಮಾಡಿರಿ ಈ ಕಲರ್ ಸೀರೆ ಬೇಕು ನಮ್ಗೆ ಅಂತಂದ್ರೆ. ಆಮೇಲೆ ನಿಮ್ಗೆ ಇದರಲ್ಲಿ ಯಾವುದಾದ್ರೂ ಸೀರೆ ಬೇಕು ಅಂತ ಅನಿಸಿದರೆ ನಿಮಗೆ ಈ ವಿಡಿಯೋದಲ್ಲಿ ಸೀರೆನ ಬಿಚ್ಚಿ ತೋರಿಸ್ಬೇಕು ಅಂತ ಹೇಳಿದ್ರೆ ಮೆಸೇಜ್ ಮಾಡಿರಿ. ಈ ಥರ ಸೀರೆ ಬೇಕು ನನಗೆ, ಬಿಚ್ಚಿ ತೋರಿಸ್ರಿ ಅಂದರೆ ಅವರು ಬಿಚ್ಚಿ ನನಗೆ ವಿಡಿಯೋನ ಸೀರೆನ ಬಿಚ್ಚಿ ತೋರಿಸಿ ವಿಡಿಯೋ ಮಾಡಿ ಕಳಿಸ್ತಾರೆ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಫ್ರೆಂಡ್ಸ್ ನೋಡ್ರಿ, ಇವಾಗ ಬೆಳಿಗ್ಗೆ ನಮ್ಮಮ್ಮ ಪಡ್ಡು ಹಾಕಕ್ಕೆ ಕುಂತಾರ, ಹಾಕಿದ್ದಾರೆ ಆಲ್ರೆಡಿ. ನೋಡ್ರಿ ಎಷ್ಟು ಚಂದ ಬಂದೈತಿ. ನಮ್ಮ ಸ್ಕೂಲ್ ಇದ್ದಾಗ ಇಷ್ಟು ಚಂದ ಬರಲ್ಲ ಅಮ್ಮ.
ಒಂದೇದು ಕಾಡಿಸ್ತಾವು ಬೇಗ, ಇದು ಪಳಗ್ಬೇಕಲ್ಲ ಅದು, ಇದು
ಏನು ಇದು ಹಂಚು ಬಿಸಿ ಆಗ್ಬೇಕು.
ಹಂಚ್ ಪಳಗ್ಬೇಕದು. ಅವಸರದಾಗ ಬೇಗ ತೆಗಿಯಕ್ಕೆ ಹೋಗಿರ್ತೀನಲ್ಲ, ಹಂಗಾಗಿ ಅದು ಮ್ಯಾಗಿಂದೆಲ್ಲ ಹಸಿ ಇಟ್ಟು ಹೋಗ್ಬೇಕು.
ಹ್ಞೂ ಹ್ಞೂ ಚಟ್ನಿ
ಹೋದ್ಮೇಲೆ ನಿನ್ನೆ ಲೇಟಾಗಿ ಬಂದ್ವಿ ನಮ್ಮ ತಂಗಿ ಮನೆಯಿಂದ, 12 ಗಂಟೆ ಆಗಿತ್ತು ಅವ್ರ ಮನೆಯಿಂದ ಬರ್ರಾಗಿನ. ಹಂಗಾಗಿ ಮಾಡೋದು ಮಕ್ಕೊಳೋದು ಲೇಟ್ ಆಯ್ತು, ಹೇಳೋದು ಲೇಟ್ ಆಯ್ತು. ಈಗ ಮಾಡಕತ್ತೀನಿ ನಾಷ್ಟ ಪಡ್ಡು
ಅಲ್ಲಿ ನೋಡ್ರಿ, ನಮ್ಮ ನಾವು ಅಕ್ಕ ಕಿಟಕಿಯಾಗ ನಿಂತಾರ. ಏನು ನೋಡಕತ್ತೀವ? ಏನು ನೋಡಕತ್ತಿ? ಅಲ್ಲಿ ರೋಡ್ ಮ್ಯಾಗ ಏನೂ ಇಲ್ಲ, ಸುಮ್ಮನೆ ಕರೀತಾರೆ ನಮ್ಮನ್ನು. ನಾವು ಯಾ ಅವ್ವ ಅವ್ವ ಅಂತಂದು. ಅದ್ರ ಗುಟ್ಟಾಗ ಏನು
ಚಟ್ನಿ, ಕಾಯಿ ಚಟ್ನಿ. ಶೇಂಗಾ ಹಾಕಿಲ್ಲ ಇವತ್ತು, ಬರೀ ಪುಟಾಣಿ ಹಾಕಿ ಮಾಡೇನಿ. ಪುಟಾಣಿ ಕಾಯಿ ಸ್ವಲ್ಪ ನೀರಾಗೆ ಮಾಡೀನಿ.
ಹ್ಞೂ
ಪಡ್ಡಿಗೆ ಒಂದ್ಸಲ ನೀರಾಗಿದ್ರೆ ಚಲೋ, ತೀರ ಗಟ್ಟಿಯಾಗಿದ್ರೆ.
ಇವು ಹಾಕ್ಬೇಕಾವ.
ಇಲ್ಲಿ ನೋಡ್ರಿ,
ಹ್ಞೂ ಹಾಕ್ರಿ.
ಇಟ್ಕೊಂಡಿನಿ.
ಹಾಂ
ರಾತ್ರಿ ಕೇಕ್ ಕೊಟ್ಟು ಕಳ್ಸಾರ.
ನಮ್ಮಿ
ಆಮೇಲೆ ನಮ್ಮ ಫ್ರೆಂಡ್ ಅವರಮ್ಮ
ವಾ ತಿನ್ನ ಆಲೆ ಖಾಲಿ.
ಇಲ್ಲಿ ಕೇಸರಿ ಬಾತ್ ಹಂಗೆ ಉಳ್ದೈತಿ. ಅಯ್ಯಯ್ಯ, ಕೆಳ ಬೀಳಿಸ್ಬಿಟ್ಟಿದ್ದೆ ನಾನು. ಚಾಕು ಇಟ್ಟಾರ ನೋಡ್ರಿ ಇಲ್ಲಿ. ಇಲ್ಲಿ ಆಲ್ರೆಡಿ ತೆಗಿಯಕ್ಕೆ ಕುಂತ್ರು.
ಪಡ್ಡಿನಂಚು ಎಲ್ಲಿ ತೊಗೊಂಡ್ರಿ ಅಂತಂದು ಕೇಳಿದ್ರು ನಿನ್ನೆ ವಿಡಿಯೋದೊಳಗೆ.
ಹ್ಞೂ
ಇದನ್ನು RR ನಗರ ಅಂಗಡಿ ಒಳಗೆ ತೊಗೊಂಡೀನಿ.
KP
ಇದಕ್ಕೆ ಸಾವಿರದ ಎಷ್ಟು,
PK PK
ಸಾವಿರದ ಚಿಲ್ಲರೆ ಕೊಟ್ಟೀನಿ. ಇದು ಕಾಸ್ಟ್ ಐರನ್ ಅಲ್ಲ, ಅದು ಒಂದು ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ನಾನ್ ಸ್ಟಿಕ್ಕು ಒಳ್ಳೇದಲ್ಲ, ಹಂಗಾಗಿ ನಾನು ಕಾಸ್ಟ್ ಐರನ್ದ ತೊಗೊಂಬಂದೆ.
ಆಲ್ರೆಡಿ ಒಂದು ಒಳ್ಳೆ ಸಾಕು. ಹಸಿಮೆಣ್ಸಿನ್ಕಾಯಿ ಹಾಕಿನ?
ಹಸಿಮೆಣ್ಸಿನ್ಕಾಯಿ ಹಾಕೀನಿ.
ಅಯ್ಯ ಅಲ್ಲ, ಹಾಕ್ಬಾರ್ದು.
ಏಕೆ ಅಯ್ಯ ಅಳಾಕ್ ಕುಂತ ನೋಡಕ್ಕೆ.
ಕರ್ಕೊಂಬರ್ಬೇಕು ಬರ್ರಿ ಫ್ರೆಂಡ್ಸ್.
ಬಾರವ್ವ ಬಾ. ನೀವು ಹೇಳ್ತೀರಿ ನಮ್ಮ ನವ್ವಕ್ಕ ಡೀಸೆಂಟು ಡೀಸೆಂಟು ಅಂತಂದು. ನೋಡ್ರಿ, ಈಕಿ ಸುಮ್ಮ ಸುಮ್ಮನೆ ಹಿಂಗೆ ಅಳ್ತಾಳ. ಕಿಟ್ಕ್ಯಾಗ ನಿಂದ್ರಸಕ್ಕೆ ಹೋದ್ರ ನಿಂದಿರ್ತಾಳ, ಮತ್ತು ಅಳ್ತಾಳ. ಕಿಟ್ಕ್ಯಾಗ ನಿಂದ್ರಿಸ್ಲಿಲ್ಲ ಅಂತಂದ್ರೆ ಅದಕ್ಕೂ ಅಳ್ತಾಳ. ನೋಡ್ರಿ ಫ್ರೆಂಡ್ಸ್, ಈಕಿನ ಬೆಳಿಗ್ಗೆ ಕಾಳು ಅವ್ರ ಅಮ್ಮನ ಮ್ಯಾಗ ಹಾಕ್ಬಿಟ್ಟಿದ್ರು. ಹ್ಞೂ, ತಲೆ ನನ್ನ ಮ್ಯಾಗ ಹಾಕಾಳ ನೋಡ್ರಿ. ನಮ್ಮಪ್ಪ ಅರ್ಬಿ ತೋರ್ಸಾಕೂತಾರ.
ಓ ನಮ್ಮ ಓ, ಆಯ್ತು ಆಯ್ತು, ಮಾಡಕತ್ತೀನಿ, ತಿನ್ನಿಸ್ತೀನಿ.
ಕಂಪ್ಲೇಂಟ್ ಹೇಳಾಕತ್ತೀನಂತಕಿದ.
ಹ್ಞೂ ನಮ್ಮ, ತಿನ್ನಿಸ್ತೀನಿ ಈಗ.
ಐ
ಹಾಂ.
ನೋಡ್ರಿ, ಬನ್ರಿ ಫ್ರೆಂಡ್ಸ್, ಎಲ್ಲರೂ ಬಿಸಿ ಬಿಸಿ ಪಡ್ಡು ತಿನ್ನ. ಬಿಸಿ ಬಿಸಿ ಪಡ್ಡು, ಚಾ, ಚಟ್ನಿ. ಕರಿ ನಾವೇನೇನ, ನಾನು ಹೆಂಗೆ ಕರಿತೀನಿ ನೋಡು. ಹಾಂ, ಹೆಂಗೆ ಕರಿತೀನಿ ನೋಡು, ನೀನು ಕರಿ. ಹಾಂ, ಅದೊಂದು ಗೊತ್ತು ಆ ಅನ್ನೋದು. ಬಾ ಬಾ.
ನೋಡಿರಿ ಫ್ರೆಂಡ್ಸು, ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದವು, ಘಮ ಘಮ ಅಂತವು.
ಮಮ್ಮ ಬಾ.
ಈರುಳ್ಳಿ ಹಾಕಿನಲ್ಲ, ಇನ್ನೂ ಘಮ ಘಮ ಅಂತ ಸ್ಮೆಲ್ ಬರಾಕತ್ತಾವು. ನವ್ಯ ಅವ್ರ ತಂಗಿ ಕೊಟ್ಟು ತಿನ್ನಲಿಲ್ಲ. ಎರಡು ತಿಂದ್ಲ ನಮ್ಮಿ? ಹಾಂ, ಎರಡು ತಿಂದ್ಲಾ?
1:30.
ಒಂದೂವರೆ ತಿಂದ್ಲಾ?
ಹ್ಞೂ.
ಆಕಿ ನಾ ಮಾಡೋ ಮಟ್ಟ ತಿನ್ನಿಸವ ಅನ್ನೆ, ಅದಕ್ಕೆ ತಿನ್ಸಾಕತ್ತಿದ್ಲಂತ. ಹ್ಞೂ, ಹೆಂಗಾಗ್ಯಾವ? ಚಲೋ ಆಗ್ಯಾವ?
ಮಸ್ತಾಗಿದೆ.
ಹ್ಞೂ, ಮತ್ತು ದೋಸೆ ಬೇಕು ನನಗೆ, ಪಡ್ಡು ಬ್ಯಾಡ ಅಂದು. ಹಾಂ.
ಮಾಡಿ ತಿನ್ಬೇಕಲ್ಲ. ಮೆಣಸಿನ್ಕಾಯಿ ಆರಿಸ್ಕೊಂಡು ತಿನ್ನೋದೇ ಇದ್ರಾಗ ಕಷ್ಟ.
ಹ್ಞೂ, ಹಂಗೆ ತಿಂದ್ಬಿಡು, ಏನಾಗಲ್ಲ. ಹ್ಞೂ, ಆ ಹ್ಞೂ ಹ್ಞೂ ನೋಡಿ, ನನ್ನ ಕಡೆ ಆದ್ರೆ ಬಾಯಿ ತೆಗಿತಾಳೆ. ಅವ್ರ ತಂಗಿ ತಿನ್ಸಿರ್ ತಿನ್ನಲಿಲ್ಲ ಅಂತ. ಚಲೋ ಆಗ್ಯಾವ ಫ್ರೆಂಡ್ಸ್. ಇವಾಗ ನೋಡಿರಿ ಫ್ರೆಂಡ್ಸು, ನಮಿತಾಗ ಮತ್ತು ನನ್ನ ತಲೆಗೆ ಎಣ್ಣೆನ ಹಾಕ್ಕೊಂಡಿದ್ದಿಲ್ಲ, ಭಾಳ ದಿವಸ ಆಗಿತ್ತು. ಹಾಗಾಗಿ ತಲೆ ಒಂದು ಸ್ವಲ್ಪ ಕಡಿತಾ ಇತ್ತು. ಆಕಿಗಿನ್ನೂ ತಲೆಯಾಗ ಹೊಟ್ಟಾಗಿತ್ತು. ಹಾಗಾಗಿ ಹರಳೆಣ್ಣೆ, ಬಾದಾಮಿ ಎಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಎರಡು ಮೂರೂ ಎಣ್ಣೆನ ಮಿಕ್ಸ್ ಮಾಡಿ ಅದನ್ನು ಒಂದು ಸ್ವಲ್ಪ ಬಿಸಿ ಮಾಡಿದ್ಲು ನಮಿತಾ. ಬಿಸಿ ಮಾಡಿ ಆರಕ್ಕಿಟ್ಟಿದ್ಲು, ಅದು ಆರಿತ್ತು. ಹಾಗಾಗಿ ಈಗ ಅಕ್ಕಿಗೆ ಎಣ್ಣೆ ಹಾಕಿದ್ರಾತು ತಲೆಗೆ ಅಂತ ಹೇಳ್ಬಿಟ್ಟು ಎಣ್ಣೆ ಹಚ್ಚಕತ್ತೀನಿ. ಇಬ್ಬರು ಹೇರ್ ಕಟ್ಟಿಂಗ್ ಮಾಡಿಸ್ಕೊಂಬಿಟ್ಟಿವಿ. ನಮಿತಂದು ಕೂದಲ ಒಂದು ಸ್ವಲ್ಪ ಯಾಕೋ ಹೇರ್ ಫಾಲ್ ಆಗಾಕತ್ತಿತ್ತು, ಹಾಗಾಗಿ ಹಚ್ಚಿದ್ರಾಯ್ತು ಎಣ್ಣೆನ ಅಂಥೇಳಿ ಹಚ್ಚಕತ್ತೀನಿ. ಲಿಂಬೆಹಣ್ಣು ಹಾಕಿದರೆ ಇನ್ನೂ ಬೇಗ ಇದು ಹೊಟ್ಟು ಹೋಗುತ್ತೆ. ಬಟ್ ಲಿಂಬೆಹಣ್ಣು ಖಾಲಿಯಾಗಿದ್ದು ತರ್ಸಕ್ಕೂ ಕೂಡ ನೆನಪಾಗಿರಲಿಲ್ಲ. ಇದ್ದಿದ್ರಲ್ಲ ಹಚ್ಚಿದ್ರಾಯ್ತು ಅಂತ ಹೇಳ್ಬಿಟ್ಟು ಮೂರು ಆಯಿಲ ಬಿಸಿ ಮಾಡಿ ಹಚ್ಚಕತ್ತೀನಿ. ಆಕಿಗೆ ಯಾವಾಗ್ಲೂ ಹೊಟ್ಟಿನ ಪ್ರಾಬ್ಲಮ್ ಭಾಳ ಐತಿ ನಮಿತಾಗ, ಅದೇನು ಗೊತ್ತಿಲ್ಲ. ಈಗ ಇತ್ತೀಚೆಗೆ ಚಿಕ್ಕ ಚಿಕ್ಕ ಮಕ್ಳಿಗೇನು ತಲೆಯಾಗ ಹೊಟ್ಟಾಕೈತಿ. ಅವಾಗೆಲ್ಲ ನಾವು ಈ ವಯಸ್ಸಿನಾಗ ಹೊಟ್ಟು ಅಂದರೆ ಏನಂತನೂ ಗೊತ್ತಿದ್ದಿದ್ದಿಲ್ಲ, ತಲೆಯಾಗ ಹೊಟ್ಟಾಗೈತಿ ಅಂತ ನಾವು ಕೇರ್ ಮಾಡ್ತಾನೆ ಇರಲಿಲ್ಲ.
ಬಟ್ ಈಗಂತೂ ವಿಚಿತ್ರ ಆಗ್ಬಿಟ್ಟೈತಿ ಎಲ್ಲ ಮಕ್ಕಳ ಬೆಳವಣಿಗೆಯಲ್ಲಿ. ಬೇಗ ಕೂದಲು ಬೆಳ್ಳಗಾಗ್ತವೆ ಮತ್ತು ಹೊಟ್ಟೆನೂ ಕೂಡ ಬೇಗನೆ ಆಗಿಬಿಡ್ತೈತಿ. ನಮ್ಮ ನವ್ಯ ನೋಡಿರಿ, ನವ್ಯನ ತಲೆಯಾಗ ಹೊಟ್ಟು ಆಗಂಗಿಲ್ಲ ಜಾಸ್ತಿ, ಹೊಟ್ಟೆ ಆಗೇ ಇಲ್ಲ ಬಿಡ್ರಿ ಆಕಿಗೆ ಹೊಟ್ಟು. ಬಟ್ ಆಕಿಗೆ ಏನಂದರೆ ವೈಟ್ ಕೂದ್ಲು ಆಗ್ಬಿಟ್ಟವು ಸ್ವಲ್ಪ ನವ್ಯಾಗ. ಹಾಗಾಗಿ ಹೇಳೋಕ್ಕಾಗಂಗಿಲ್ಲ ಈಗಿನ ಕಾಲದ ಮಕ್ಳಿಗೆ ಯಾವಾಗ ಏನೇನು ಆಕ್ಕೈತಿ ಅಂತ ಹೇಳ್ಬಿಟ್ಟು. ನಮಿತಾಗ ಏನು ವೈಟ್ ಕೂದಲಿಲ್ಲ, ಬಟ್ ನವ್ಯಾಗ ನೋಡಿರಿ ವಿಚಿತ್ರ ಅನ್ನಿಸ್ತೈತಿ ನನಗಂತೂ. ವೈಟ್ ಕೂದಲಾಗ್ಯಾವ ಆಕಿಗೆ. ಇದು ಕಟ್ ಮಾಡಿಸ್ತೀನಿ, ಅಷ್ಟೊಂದು ಏನು ಕಾಣಂಗಿಲ್ಲ. ಉದ್ದ ಕೂದ್ಲು ಬಿಟ್ರೂ ಅಷ್ಟು ಕಾಣಂಗಿಲ್ಲ. ಆಕೆ ಒಂದು ಸ್ವಲ್ಪ ಕೂದ್ಲು ಕಪ್ಪದವು, ಕಪ್ಪ ಇರೋದ್ರಿಂದ ಎಲ್ಲರೂ ಒಂದೊಂದು ವೈಟ್ ಕೂದ್ಲು ಮುಚ್ಕೊಂಡು ಹೋಗ್ಬಿಡ್ತಾವೆ. ಇಷ್ಟು ಚಿಕ್ಕ ಚಿಕ್ಕ ವಯಸ್ಸಿಗೆ ಮಕ್ಕಳಿಗೆ ವೈಟ್ ಕೂದ್ಲು ಆಕ್ಕವು. ಹಾಗಾಗಿ ಈಗಿಂದು ವಾತಾವರಣನೂ ಹಂಗೈತಿ, ಈಗಿಂದು ಫುಡ್ಡು, ಈಗಿನ ಒಂದು ಇದು ಭಾಳ ವಿಚಿತ್ರವಾಗೈತಿ ಮಕ್ಕಳ ಬೆಳವಣಿಗೆಯಲ್ಲಿ. ತುಂಬ ವಿಚಿತ್ರ ಅಂದರೆ ವಿಚಿತ್ರ. ನಮ್ಮ ಕಾಲದಲ್ಲಿನ ಬೆಸ್ಟ್ ಅನ್ನಿಸ್ಬಿಡ್ತೈತಿ ಒಂದೊಂದು ಸಲ. ಯಾಕಂದ್ರೆ ನಾವು ಯಾವ್ದಕ್ಕೂ ತಲೆ ಕೆಡಿಸ್ಕೊತಿದ್ದಿಲ್ಲ, ಒಂದು ಕೂದ್ಲು ಉದುರ್ತೈತಿ ಅನ್ನೋ ಒಂದು ಸಮಸ್ಯೆನೇ ಇದ್ದಿದ್ದಿಲ್ಲ ನಮಗೆ ಅವಾಗ. ಮತ್ತು ತಲೆಯಾಗ ಹೊಟ್ಟಾಗುತ್ತೆ ಅನ್ನೋ ಸಮಸ್ಯೆನೂ ಕೂಡ ಇರಲಿಲ್ಲ. ನಾವು ಅದ್ರ ಬಗ್ಗೆ ತಲೆನೂ ಕೆಡಿಸ್ಕೊತಿದ್ದಿಲ್ಲ, ತಲೆ ಬಾಚ್ಕೊತಿದ್ವಿ, ಸ್ಕೂಲಿಗೆ ಹೋಗ್ತಿದ್ವಿ ಅಷ್ಟೇ. ತಲೆಯಾಗ ಹೊಟ್ಟಾಗೈತಿ, ಅದನ್ನ ಹಚ್ಕೋಬೇಕು ಇದನ್ನ ಹಚ್ಕೋಬೇಕು ಅನ್ನೋ ಒಂದು ಮನಸ್ಸು ಮತ್ತು ತಲೆಗೆ ಬರ್ತಾನೆ ಇರಲಿಲ್ಲ. ಬಟ್ ಈಗ ಫಸ್ಟು ಗೂಗಲ್ ಸರ್ಚ್ ಮಾಡೋದು, ಯೂಟ್ಯೂಬ್ ಸರ್ಚ್ ಮಾಡೋದು, ಹೇರ್ ಫಾಲ್ ಆದ ತಕ್ಷಣ ಯೂಟ್ಯೂಬ್ ಸರ್ಚ್ ಮಾಡೋದು, ಹೊಟ್ಟಾದ ತಕ್ಷಣ ಯೂಟ್ಯೂಬ್ ಸರ್ಚ್ ಮಾಡ್ತಾರೆ. ಆಮೇಲೆ ಇದು ಪಿಂಪಲ್ಸ್ ಒಂದು ಗುಳ್ಳೆಗಳಾಗ್ಬಿಟ್ರು ಅಂತ, ಗುಳ್ಳೆ ಆಗೈತೆ ಅಂತ ಹೇಳ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಏನಾದರೂ ಸರ್ಚ್ ಮಾಡ್ಕೊಂಡು ಏನಾದರೂ ರೆಮಿಡಿ ಮಾಡ್ಕೊಂಡು ಕೂತ್ಕೊತಾರೆ. ಬಟ್ ನಾವೆಲ್ಲ ಚಿಕ್ಕವರಿದ್ದಾಗ ಆ ರೀತಿ ಇರಲಿಲ್ಲ ಬಿಡ್ರಿ, ಯಾವುದಕ್ಕೂ ನಾವು ತಲೆ ಕೆಡಿಸ್ಕೊತಿದ್ದಿಲ್ಲ. ಗುಳ್ಳೆ ಆದ್ರೂ ಬರ್ತಿತ್ತು ಹೋಗ್ತಿತ್ತು, ಒಂದು ವಾರದಲ್ಲಿ ನಮ್ಮ ಮಠ ಮಾಯ ಆಗಿ ಹೋಗ್ಬಿಡ್ತಿದ್ವು ಗುಳ್ಳೆ ಪಳ್ಳೆ ಆದ್ರೆ. ಬಟ್ ಈಗಿನ ಕಾಲದ ಮಕ್ಕಳಂತೂ ವಿಚಿತ್ರವಾಗಿ ಆಡ್ತಾರೆ ಫ್ರೆಂಡ್ಸ್. ನೋಡ್ರಿ ಇಲ್ಲೇ ಪಾನಿಪುರಿ ಎಲ್ಲ ಏನಿಂತಾರೆ, ಗೋಲ್ಗಪ್ಪ ತೊಗೊಂಬಂದಾರ ಸಾಯಂಕಾಲ ಸ್ನ್ಯಾಕ್ಸಿಗೆ. ಹೌದಿಲ್ಲ ನಮ್ದು? ಅಯ್ಯೋ ಕಿರಿಸ್ತಾಳೆ ನಮ್ಮ ನಾವೇ ತಿನ್ನಿಸ್ಬೇಕೀಗ.
ಎಗ್ ಪಫ್ಸ್ ತಗೊಳಕ್ ಕೂತಿದ್ದ, ಬೇಡ ಅಂದೆ.
ಯಾಕೆ ನಮ್ಮ ನಾವೇ ಹಿಂಗೆ ತಿನ್ನಿಸ್ಬೇಕು? ಕಿರಿಸ್ತಾಳ್ರಿ ತಿನ್ನಿಸು ಅಂತಂದು ಹೊಡಿತಾಳೆ ಈಕೆ.
ನಾನು ಯಾರಿಗೂ ಹೊಡೆಯಲ್ಲ.
ಯಾರಿಗೂ ಹೊಡೆಯಲ್ಲ ಬಿಡು ನೀನು, ಪಾನಿಪುರಿ ಹೊಡಿತೀವಿ.
ತಿಂತಾಳೆ, ಹಿಂಗೆ ಮುರಿದು ತಿನ್ಸಿದ್ರೆ ತಿಂತಾಳೆ, ಇಡೇದಿಟ್ರೆ ತಿನ್ನಲ್ಲ.
ಒಳ್ಳೆ ಟ್ರಕ್ ಹತ್ತ ಬಿಡ್ತಾಳ, ಕಿರ್ಚ ಬಿಡ್ತಾಳ.
ಹಾಂ, ನನಗೆ ತಿನ್ನೋಕ್ಕಾಗಲ್ಲ ಪೂರ್ತಿ ದೊಡ್ಡ ದೊಡ್ಡ ಇದ್ರೆ. ಚಿಕ್ಕ ಚಿಕ್ಕ ಅಷ್ಟೇ ನಾನು ತಿನ್ನೋದು.
ಮಾಡಿದವರು ಯಾರು? ನಾವಲ್ಲ, ನಾವೇ. ಹೋಮ್ ಮಿನಿಸ್ಟರ್ ಹೇಳಿದ್ರು, ಪ್ರೈಮ್ ಮಿನಿಸ್ಟರ್ ಹೇಳಿದ್ರು, ಇದು ಪೌರತ್ವ ಕೊಡೋ ಕಾಯ್ದೆ, ಇಂಥ ಕಾರಣಕ್ಕೆ ಪೌರತ್ವ ಕೊಡ್ತೇವೆ, ನಿಮಗೆ ಯಾರ ಪೌರತ್ವವನ್ನು ಕಿತ್ಕೊಡಲ್ಲ ಅಂತ ಹೇಳಿದ ಮೇಲೂ ಕೂಡ ಬೀದಿಗಿಳಿದು ಹೋರಾಟ ಮಾಡಿದ್ದು ಯಾರು?
ಹ್ಞೂ ಹ್ಞೂ ಮೂರು ಮಂದಿ ತಲೆಗೆ ಎಣ್ಣೆ ಹಚ್ಕೊಂಡು ಮಕ್ಕೊಂಬಿಟ್ಟಿದ್ವಿ ನಾವಂತೂ. ನಾವಿಬ್ಬರು ಮಕ್ಕೊಂಡಿದ್ವಿ. ಆಕಿ ನಾ ಎಕ್ಸಾಮ್ ಐತಲ್ಲ ಓದ್ಕೊಳಕತ್ತಿದ್ಲು. ಕೆಲಸ ಏನೂ ಮಾಡಿಲ್ಲ ಮಧ್ಯಾಹ್ನದಾಗ, ಮಲ್ಗೋದಷ್ಟೇ ಆಗೈತಿ ನಾವೆಂದು ನಂದು ಅದಿಲ್ಲ.
ಕ್ರಮ ಕೈಗೊಳ್ಳಬೇಕು.
ನಾನೀಗ ಬಿಸಿ ಬಿಸಿ ಪಲಾವ್ ಮಾಡ್ತೀನಿ ಅಂದೆ, ಬೇಡ ಏನಾರು ಸ್ನ್ಯಾಕ್ಸ್ ಮಾಡು, ರಾತ್ರಿಗೆ ಮಾಡು ಅಂತೀಯ ಅಂದರು. ಹಾಗಾಗಿ ಸ್ನ್ಯಾಕ್ಸ್ ಮಾಡೋಕ್ಕಾಗಲ್ಲ ಅಂದೆ. ಅದಕ್ಕೆ ಹೋಗಿ ಇದು ಬೇಲ್ಪುರಿ ಏನಿದು
ಗೋಲ್ಗಪ್ಪ.
ಗೋಲ್ಗಪ್ಪ ತೊಗೊಂಬಂದಾರ.
ಕಾನೂನು ಕೈಗೆತ್ಕೊಂಡವನು.
ಸೌಂಡ್ ಕಡಿಮೆ ಮಾಡ್ರಿ. ನೋಡ್ರಿ, ಈಗ ರಾತ್ರಿಗೆ ಅಡುಗೆ ಮಾಡಕತ್ತೀನಿ. ಅಡುಗೆ ಏನಪ್ಪ ಅಂದರೆ ಪಲಾವು, ಬಿಸಿ ಬಿಸಿ ಪಲಾವ್ ಮಾಡ್ಕೊಂಡು ತಿಂದ್ರಾಯ್ತು ಅಂದ್ಕೊಂಡೀನಿ. ಮಸಾಲೆ ರುಬ್ಬಕ್ಕೆ ಹಾಕ್ಕೊಳಕತ್ತೀನಿ. ಏಲಕ್ಕಿ, ಲವಂಗ, ಚಕ್ಕೆ, ಜೀರಿಗೆ. ಸ್ವಲ್ಪ ಸೌಂಡ್ ಕಡಿಮೆ ಇಡ್ರಿ, ನಾವೇ ಸಾಂಗ್ ಕೇಳಕತ್ತಾಳ. ಕೊಬ್ಬರಿ ಐತಿ, ಬಟ್ ಹಂಗೆ ಮಾಡ್ತೀನಿ, ಕೊಬ್ಬರಿ ಹಾಕಲ್ಲ ಇವತ್ತು, ತುರಿದಿಲ್ಲ ಅದನ್ನು. ಹಾಗಾಗಿ ಪುದೀನ ಸೊಪ್ಪು ನೀರಾಗ ಹಾಕಿಟ್ಟಿದ್ದ, ಮಣ್ಣು ಎಲ್ಲ ಬಿಟ್ಕೊಂಡು ಬರ್ತೈತಿ ನೀರಾಗ ಹಾಕಿಟ್ರೆ. ಇದ್ರಾಗ ಏನಾರ ಮಣ್ಣು ಇತ್ತು ಅಂದ್ರೆ ಎಲ್ಲ ಹೆಚ್ಕೊಂಡೆ. ಈರುಳ್ಳಿ, ಟೊಮೆಟೊ, ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ ಹೆಚ್ಕೊಂಡೀನಿ. ಬಟಾಣಿ ಕಾಳು ಒಣವೂ ಇಲ್ಲ, ಹಸಿವೂ ಇಲ್ಲ. ಹಸಿವು 180 ಎಷ್ಟು ಐತು ಒಂದು ಕೆಜಿಗೆ. ಹಂಗಾಗಿ ಕಡಿಮೆ ಇದ್ರೆ ತೊಗೊಂಬರ್ರಿ, ಜಾಸ್ತಿ ಇದ್ರೆ ತರಕ್ಕೆ ಹೋಗ್ಬೇಡ್ರಿ ಅಂದಿದ್ನೆ. ತಂದಿಲ್ಲ ಅವ್ರು ಮೊನ್ನೆ. ಅಷ್ಟು ದುಬಾರಿ ತಂದು ತಿನ್ನೋದೇನು ಅವಶ್ಯಕತೆ ಐತಿ ಅಂತ ಬೇಡ ಅಂದಿದ್ದೆ. ಒಣ ಕಾಳು ಇದ್ರೆ ನೆನೆ ಹಾಕ್ಕೊಂಬಿಡ್ತೀನಿ. ಮೊನ್ನೆ ನೋಡ್ಕೊಂಡ ಹೋಗಿಲ್ಲ ನಾನು, ಹಂಗೆ ಹೋಗ್ಬಿಟ್ಟಿನಿ. ನಮ್ಮಿ ಪಲಾವ್. ಹ್ಞೂ, ಮತ್ತೆ ಮಾಡಿದ್ರೆ ತಿನ್ನೋದೇ ಇಲ್ಲ, ಅದಕ್ಕೆ ಕೇಳ್ಬಿಟ್ಟ ಮಾಡ್ತೀನಿ ನಾನು. ಏಯ್, ಹೆಂಗೆ ಕಿರಿಸ್ತಾವಳ್ರ ಸೌಂಡಿ.
ಒಂದು 2.5 ಕಪ್ ಹಾಕ್ತೀನಿ ಈಗಿನ ಪೂರ್ತಕ. ನೋಡ್ರಿ ಫ್ರೆಂಡ್ಸ್, ಪಲಾವ್ ರೆಡಿ ಆಯಿತು. ಈಗ ಟೈಮ್ ಬಂದು 9 ಗಂಟೆ ಆಗೈತಿ. ಎಣ್ಣೆ ಜಾಸ್ತಿ ಹಾಕಿಲ್ಲ, ಒಂದು ಸ್ವಲ್ಪ ತುಪ್ಪದಾಗನ ಮಾಡಿದೆ. ಎಣ್ಣೆಯೊಳಗೆ ಒಂದು ಸ್ವಲ್ಪ ಚಿಕ್ಕದು ಹುಳ ಬಿದ್ದಿತ್ತು, ಅದಕ್ಕೆ ಸ್ವಲ್ಪ ಇತ್ತು ಅದು ಎಣ್ಣೆ ಚೆಲ್ಬಿಟ್ಟೆ. ನೋಡಿನೂ ಮಾಡೋಕೆ ಮನಸ್ಸು ಆಗಂಗಿಲ್ಲ ನೋಡಿರಿ. ಅದಕ್ಕೆ ಇನ್ನೇನು ಪ್ಯಾಕೆಟ್ ಹರಿದು ಹಾಕೋದು ಅಂತ ಹೇಳ್ಬಿಟ್ಟು ಅದನ್ನು ಎಣ್ಣೆದು ಕ್ಯಾನ್ ತೊಳೆದು ಹಾಕಿದ್ರಾಯ್ತು ಅಂತಂದು ಸ್ವಲ್ಪ 1-2 ಸ್ಪೂನ್ ಅಷ್ಟು ತುಪ್ಪ ಹಾಕಿ ಮಾಡೀನಿ. ಎಣ್ಣೆ ಏನೂ ಹಾಕಿಲ್ಲ, ನೆನಪಾರಿ. ಅದು ಮುಚ್ಚಳ ಮುಚ್ಚಿ ಇಟ್ಟೀನಿ, ಬಟ್ ಸ್ಪೂನ್ ಇತ್ತಲ್ಲ, ಹಾಗಾಗಿ ಅದು ಹೋಗಿ ಬಿದ್ದುಬಿಟ್ಟೈತಿ. ಏನು ಮಾಡ್ತೀರಿ, ಎಷ್ಟಕ್ಕೊಂದು ಎಣ್ಣೆ ವೇಸ್ಟ್ ಆಯ್ತು. ಮೊನ್ನೆನೂ ಹಿಂಗೆ ಆಯಿತು. ಅದು ಹುಳ ಪಳ ಬಿತ್ತು ಅಂದ್ರೆ ತಿನ್ನೋಕೆ ಮನಸ್ಸಾಗಲ್ಲ ನೋಡಿದ್ರೆ. ನೋಡಿರಿ, ಪಲಾವ್ ಅಂತೂ ಮಸ್ತಾಗೈತಿ, ಘಮ ಘಮ ಅಂತೈತಿ. ಈಗ ಬಿಸಿ ಬಿಸಿ ತಿಂತೀವಿ. ಬೆಳಿಗ್ಗೆ ಚಟ್ನಿ ಮಾಡಿದ್ನೆಲ್ಲ, ಪಡ್ಡಿನ ಜೊತೆಗೆ ಚಟ್ನಿ ಐತಿ. ಚಟ್ನಿ ಹಾಕ್ಕೊಂಡು ತಿನ್ನೋರು ಚಟ್ನಿ ಹಾಕ್ಕೊಂಡು ತಿಂತಾರೆ. ನನಗಂತೂ ಹಿಂಗೆ ತಿನ್ನೋಕೆ ಇಷ್ಟ. ಮೊಸರನ್ನು ತೆಗೆದಿಟ್ಟಿನಿ, ಮೊಸರು ಐತಿ. ಮೊಸರು ಬಜ್ಜಿ ಏನು ಮಾಡಲಿಲ್ಲ. ಉದುರು ಉದುರಾಗಿ ಚಲೋ ಬಂದೈತೆ ನೋಡಿರಿ, ಘಮ ಘಮ ಅಂತೈತಿ ಪಲಾವ್. ಈಗ ನಾವು ಯಾಕೆ ತಿನ್ನಿಸ್ಬೇಕು ಫಸ್ಟ್, ತಿನ್ನಿಸಿ ಗುಳ್ಗಿ. ಏ ರೀ, ನವ್ಯಾಗ ಟ್ಯಾಬ್ಲೆಟ್ ಖಾಲಿ ಆಗ್ಯಾವು, ನೆನಪಾತು ನೋಡ್ರಿ ಹಂಗೆ ಮಾತಾಡ್ಕೊತಾನ. ಇಲ್ಲಾಂದ್ರೆ ಮತ್ತೆ ಲೇಟ್ ಆಗಿತ್ತಂದ್ರೆ ಎಲ್ಲ ಮೆಡ್ಕಲ್ ಶಾಪ್ ಕ್ಲೋಸ್ ಆಗ್ಬಿಡ್ತಿದ್ವು.
ಸ್ವಲ್ಪ ಹಾಕ್ಕೊತೀನಿ ಅಕ್ಕಿಗೆ ಈಗ, ಆಮೇಲೆ ಮತ್ತೆ ಹಾಕ್ಕೊತೀನಿ, ಯಾಕಂದ್ರೆ ಆರಿಬಿಡ್ತೈತಿ ಜಾಸ್ತಿ ಹಾಕ್ಕೊಂಡ್ಮೇಲೆ. ವೈಡ್ ಆ್ಯಂಗಲ್ನಾಗ ಇಟ್ಟಿನಿ ಮೊಬೈಲ್. ಕುಕ್ಕರ್ ಹೆಂಗೆ ಕಾಣಿಸ್ತೈತೆ ನೋಡಿರಿ. ನಾವ್ಯಾಕೆ ತಿನ್ನಿಸ್ತೀನಿ, ಮೊಸರು ಹಾಕ್ತೀನಿ ಆಕಿಗೆ. ನಾವು ಆದ್ರೆ ಮೊಸರು ಒಂದು ಸ್ವಲ್ಪ ಸಕ್ಕರೆ ಪಕ್ರೆ ಹಾಕ್ಕೊಂಡು ತಿಂತೀವಿ, ಆಕಿ ತಿನ್ನಂಗಿಲ್ಲ. ಟಿವಿ ಮ್ಯೂಟ್ ಮಾಡಿರಿ ನಮ್ಮಿ, ಬಾ ಉಣ್ಣು. ನೋಡ್ರಿ ನಮ್ಮ ನವ್ಯ ಈಗ ನಿಂತಾಳ ಕಿಟಕಿಯಾಗ. ಆವಾಗಲೇ ಆ ಚೇರ್ ಮ್ಯಾಗ ಕುಂದರ್ಸಿ ಅದು ಅರ್ಬಿ ಕಟ್ಬಿಟ್ಟಿದ್ದೆ ಸೊಂಟಕ್ಕೆ, ಬಗ್ತಾಳ ಬರೇ, ಅದಕ್ಕೆ ಅದೇ ರೂಢಿ ಬೀಳ್ತೈತಿ. ಕಟ್ಟಿದ್ದೆ ನೆಟ್ಟಾಗ ಕುತ್ಕೊಂಡಿದ್ಲು. ಬಾ ಊಟ ಮಾಡಿ ಬಾ ನಾವೇ.